ಹಳಿ ದೇವ್ರು, ತಾಳಿ ಕಟ್ಟಿದ್ರೆ ಇನ್ಯಾಕ? ಓ ಆಯ್ತು ಮಾವ, ಇವಾಗೆ ತಾಳಿ ಕಟ್ಬಿಡೋದೆ. ಸರಿ ಆಯಿತು, ನಾನು ಅಳಲ್ಲ. ನಂಗೊಂದು ಮಾತು ಕೊಡಬೇಕು. ನನ್ನ ಮಾತು ನೆರವೇರಿಸ್ಕೊಟ್ರೆ ನಾನು ತಾಳಿ ಕಟ್ಸ್ಕೊಂತೀನಿ. ನೋಡ್ದ ಹಳಿ ದೇವ್ರು, ನನ್ನ ಮಗಳು ಒಪ್ತಾಳೆ, ನನ್ನ ಮಗಳು ಒಪ್ತಾಳೆ. ಒಪ್ಪಿಲ್ಲ ಅಂದ್ರೆ ಆತದ? ಒಪ್ಪೇ ಒಪ್ತಾಳೆ. ಅದೇನೋ ಕೇಳಮ್ಮ, ಕೇಳು, ಅಳ್ಬೇಡ ಕೇಳು. ಆಸ್ತಿ ಎಲ್ಲ ನನ್ನ ಹೆಸ್ರಕ, ನನ್ನ ತಂಗಿಗಳು ಅವರ ಇಬ್ಬರು ಅವ್ರ ಹೆಸ್ರಿಗೆ ಬರ್ಕೊಡ್ಬೇಕು. ಓ ಅಷ್ಟೇ ತಾನೇ, ಬರ್ಕೊಡ್ತೀನಿ ಬಿಡು. ನೀನು ನನ್ನ ಜೊತೆಗೆ ಇದೀಯ ಅಂತಂದರೆ 100 ಆನೆ ಬಲ ಇದು ಬಂದಂಗೆ ನಂಕ. ಆಸ್ತಿ ತಾನೇ ಬರ್ಕೊಡ್ತೀನಿ. ನಿನ್ನ ತಂಗಿಗೆ ಆ ತಂಗಿಗ್ರಷ್ಟು, ಈ ತಂಗಿಗ್ರಷ್ಟು, ನಿಂಗೆ ಮಿಕ್ಕಿದ ಆಸ್ತಿ ಎಲ್ಲ ನಿನ್ನ ಹೆಸ್ರಿಗೆ ಬರ್ಕೊಡ್ತೀನಿ. ಅವ್ರನ್ನ ಓದಿಸ್ತೀನಿ, ಒಳ್ಳೊಳ್ಳೆ ಕೆಲ್ಸಕ್ಕೆ ಕೊಡಿಸ್ತೀನಿ. ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ. ಸರಿ ಆಯಿತು, ನಾನು ಒಂಚೂರು ಮಖ ತೊಳ್ಕೊಂಬರ್ತೀನಿ. ದೇವಸ್ಥಾನ ಮುಂದೆ ಇದ್ರಿ, ಬೆಳಗ್ಗೆ ಅಂತ ಕೈ ಕಾಲು ಮಖ ಏನು ತೊಳೆದಿಲ್ಲ. ಬೇಡ ಬೇಡ, ಏನು ಪರವಾಗಿಲ್ಲ. ಹುಲಿ ನನ್ನ ಮಖ ತೊಳಿತದಾ? ತೊಳೆಯಲ್ಲ, ಹಂಗೆ ತಾಳಿ ಕಟ್ಸ್ಕೊ. ಬೇಡ ಬೇಡ, ಹೋಗಿ ಕೈ ಕಾಲು ಮಖ ತೊಳ್ಕೊಂಬರ್ಲಿ. ನನ್ನ ಜೊತೆಗೆ 100 ಕಾಲ ಚೆನ್ನಾಗಿರ್ಬೇಕು. ಹೋಗು ಹೋಗು ರೇಖಾ, ಹೋಗಿ ಕೈ ಕಾಲು ಮಖ ತೊಳ್ಕೊಂಬೋಗು. ನಂಗೆ ಗೊತ್ತಿತ್ತಳಿ ದೇವ್ರು ನನ್ನ ಮಗಳು ಒಪ್ತಾಳೆ ಅಂತ. ಯಾಕಂದ್ರೆ ಅವಳು ಹುಟ್ಟದಾಗಿಂದ ಕಷ್ಟದಾಗೆ ಬೆಳೆದವಳೆ. ಇವಾಗ ಸುಖ ಸಿಗ್ತದೆ ಅಂದ್ರೆ ಬಿಡ್ತಾಳ? ಹೆಂಗೋ ಒಪ್ಕೊಂಡು ನಮ್ಮ ಮನೆಗೆ ನಂಗೆ ಏನ್ರಂತ ಇದ್ಬಿಟ್ರೆ ಅಷ್ಟೇ ಸಾಕು. ನನ್ನ ಮಕ್ಳು ಯಾರು ಬರಲ್ಲ. ಇರೋ ಆಸ್ತಿ ಪಾಸ್ತಿನೆಲ್ಲ ನೀನು ರೇಖಾ ಹೆಸ್ರಕ ನಿನ್ನಿಬ್ಬರು ಮಕ್ಳವ್ರಲ್ಲ, ಅವ್ರ ಹೆಸ್ರಿಗೆ ಬರ್ಕೊಡ್ತೀನಿ. ಓ ಸರಿ ಸರಿ ಆಯಿತು.
ಹೆಂಗೋ ಒಪ್ಕೊಂಬಿಟ್ಲಲ್ಲ ನಾಗಣ್ಣ ರೇಖಾ.
ಒಪ್ಕೊಂಡಿರ ಇತ್ತಾಳೆ ಆರೋಗ್ಯ, ಒಪ್ಕೊಂತಾಳೆ.
ಅದೇನು ಇಷ್ಟೊತ್ತಾಗಿ ಬರಿಲ್ಲ, ಕೈಕಾಲು ಮಕ್ಕ ತೊಳ್ಕೊಂತೀನಿ ಅಂತ ಹೋದಳ.
ಬರಲಿ ಬರಲಿ, ಇಷ್ಟೊತ್ತು ಹತ್ತವಳೆ, ಅವ್ರ ಸಮಾಧಾನ ಮಾಡ್ಕೊಂಡು ಕೈಕಾಲು ಮಖ ತೊಳ್ಕೊಂಡು ಬರಲಿ, ನಿಧಾನವಾಗಿ ಬರಲಿ. ನೋಡ ನಿಂತಾಳೆ ನೋಡು, ಕಾಣಿಸ್ತಾವಳೆ ನಂಕ, ಕೈಕಾಲು ಮಖ ತೊಳಿತಾವಳೆ. ರೇಖಾ ಬಿರಿನ್ ಬಾಮ್ಮ. ಹ್ಞೂ ಬಂದೆ ಬಂದೆ. ಇದ್ಯಾವುದು ಬೊಮ್ಮೆ ಬತ್ತೈತೆ? ಲೇ ಲೇ ರೌಗ್ಯ, ನನ್ನ ಮೊಮ್ಮಗಳು ಬರ್ತಾವಳಲ್ಲೋ, ಅವ್ರಿಗೆ ಯಾರು ಹೇಳಿದ್ದು?
ನಂಗೇನು ತಿಳಿದು ಯಜಮಾನ್ರಿ. ಹೌದೇ ಬರ್ತಾವಳೆ, ನಿಮ್ಮ ಮಗನೇನು ಬರ್ತಾವನೋ ಏನೋ.
ಅಯ್ಯೋ ಒಳ್ಳೆ ಕೆಲಸ ಆಯ್ತಲ್ಲ.
ತಾತ, what is this? ಏನು ಮಾಡ್ತಾ ಇದ್ದೀರಾ ನೀವು? ಈ ಏಜಲ್ಲಿ ನಿಮಗೆ ಮದುವೆ ಬೇಕಾಗಿದೆಯಾ? ಹಾಂ, ನಾಚಿಕೆ ಆಗಲ್ವಾ ನಿಮಗೆ?
ಏ ಹುಡುಗಿ, ಯಾರು ನೀನು? ಹಾಂ, ಯಾರು ನಿಮ್ಮ ತಾತನು?
ಅಲ್ಲಿ ನಿಂತ್ಕೊಂಡಿದ್ದಾರಲ್ಲ ಈಡಿಯಟ್ಟು, ಸ್ಟುಪಿಡ್, ಅವರೇ ನಮ್ಮ ತಾತ. ಅಪ್ಪ ಅಮ್ಮ ಗೊತ್ತಾಗಿದೆ, ಬರ್ತಾ ಇದ್ದಾರೆ ರೀ, ನಿಮ್ಗಿದೆ.
ಏ ಹುಡುಗಿ, ಏನು ಹಿಂಗೆಲ್ಲ ಮಾತಾಡ್ತಿದ್ಯಾ? ನಡಿ ಇಲ್ಲಿಂದ ನಡೆ. ಮದುವೆ ಆತೈತೆ ದೇವ್ರೆ ಅಂತ ಇಲ್ಲಿಗೆ ಬಂದು ಹೇಳ್ತಡಿ, ಏನನ್ನ ಮಾತಾಡಕ್ಕ. ನಡಿ ಇಲ್ಲಿಂದ.
ಶಟಪ್. ಏನು ಮಾತಾಡ್ತಾ ಇದೀಯ ನೀನು? ಅರ್ಥ ಆಗ್ತಾ ಇದೆಯಾ? ಹಾಂ, ಯಾರಿಗೆ ಮದುವೆ ಮಾಡ್ತಿದ್ದೀಯಾ? ನಮ್ಮ ತಾತನ್ಗ? ಈ ವಯಸ್ಸಲ್ಲಿ ನಮ್ಮ ತಾತನ್ ಬೇಕಾಗಿತ್ತ ಮದುವೆ?
ನೀವೇ ಹೇಳಿದ್ರಂತಲ್ಲ ನಾವು ಬರಲ್ಲ, ನೀನೇ ಮದುವೆ ಮಾಡ್ಕೊಂಡು ಆರಾಮಾಗಿರು ಅಂತ.
ಸ್ಟೂಪಿಡ್, ತುಂಬ ಮಾತಾಡಿದ್ರೆ ಒದ್ದೆ ತಿಂತೀಯ ನೋಡು. ಯಾರಿಗೆ ಹೇಳಿರೋದು ಈ ಥರ? ನಾವು ಯಾರಿಗೂ ಹೇಳಿಲ್ಲ.
ನಿಮ್ಮ ತಾತನಿಗೆ ಹೇಳಿದ್ಯಂತಲ್ಲ, ನಿಮ್ಮ ಅಪ್ಪ ನಿಮ್ಮ ಅಮ್ಮ ಎಲ್ಲರೂ ಹೇಳಿದ್ರಂತಲ್ಲ, ಅದಕ್ಕೆ ಇವಾಗ ನಿಮ್ಮ ತಾತ ನನ್ನ ಮದುವೆ ಆಗ್ತಾ ಇರೋದು.
ಅವನಿಗೆ ನಾವು ಹೇಳಿಲ್ಲ, ಏನೂ ಹೇಳಿಲ್ಲ. ಮದುವೆ ಮಾಡ್ಕೊತಾ ಇದ್ದಾನೆ ನಮಗೆ ಗೊತ್ತಿಲ್ದೇನೆ.
ಯಾಕೆ ಒಂದು ಹೆಣ್ಮಗು ಭಾಳ ಹಾಳು ಮಾಡ್ತಾ ಇದ್ದೀರಾ? ಹಾಂ, ನಿಮಗೆ ನಾಚಿಕೆ ಆಗಲ್ವಾ? ಇಷ್ಟು ವಯಸ್ಸಾಗಿರೋ ಮುದ್ಕನ್ಗೆ ಮಗಳನ್ನ ಕೊಡ್ತಾ ಇದ್ದೀರಾ? ಹಾಂ, ನಿಮ್ಮ ಮಗಳಿಗೇನು ಕಣ್ಣಿಲ್ವಾ ಅಥವಾ ಕಾಲಿಲ್ವಾ? ಅದಕ್ಕೆ ನೀವು ಕೊಡ್ತಾ ಇರೋದು. ಕಾಲಿಲ್ಲ ಅನ್ಸುತ್ತೆ ನಿಮ್ಮ ಮಗಳಿಗೆ, ಕಣ್ಣು ಕಾಲು ಎರಡೂ ಇಲ್ಲ ಅನ್ಸುತ್ತೆ, ಅದಕ್ಕೆ ಇವನಿಗೆ ಕೊಡ್ತಾ ಇರೋದು. ನಿಮ್ಮ ಮೇಲೆ, ನಮ್ಮ ತಾತನ ಮೇಲೆ ನಾನು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇದ್ದೀನಿ. ಹಲೋ, ನೀವ್ಯಾರು?
ಅವಳ ನನ್ನ ಮಗಳು, ಅವಳನ್ನೇ ಇವ್ರು ಕೊಟ್ಟು ಮದುವೆ ಮಾಡ್ತಾ ಇರೋದು.
ಇವ್ರ ರಾಸ್ಕಲ್, ಕಪಾಳಕ್ಕೆ ಕೊಟ್ರೆ ಹೇಗಿರ್ಬೇಕು ನಿಮಗೆ? ನಾಚಿಕೆ ಆಗಲ್ವಾ? ಇಷ್ಟು ಚಿಕ್ಕ ಹುಡುಗಿನ ತಗೊಂಡೋಗಿ ಅವ್ರಿಗೆ ಕಟ್ತಾ ಇದ್ದೀರಾ? ಹಾ ತಾತ, ನಿಮ್ಗೇನು ನಾಚಿಕೆ ಆಗಲ್ವಾ? ನಿಮ್ಮ ಮೊಮ್ಮಗಳ ಥರ ಇದ್ದಾಳೆ, ಬೇಕಾಗಿತ್ತ ನಿಮಗೆ? ನನ್ನನ್ನೇ ಮದುವೆ ಮಾಡ್ಕೊಳ್ಳಿ ತಾತ, ಅವ್ರನ್ನ ಯಾಕೆ ಮದುವೆ ಮಾಡ್ಕೊತಾ ಇದ್ದೀರಾ?
ಯಾಕಮ್ಮ ಇಂಥ ಮಾತು ಮಾತಾಡ್ತಾ ಇದೀಯಾ?
ಅವ್ರಿಗೂ ನನಗೂ ಒಂದೇ ಸೇಮ್ ಏಜ್ ಇದೆ. ಮತ್ತೆ ಈ ಥರ ಮಾತಾಡಿದ್ರೆ ಇನ್ಯಾವ ಥರ ಮಾತಾಡ್ಬೇಕು ನಿಮಗೆ? ನಾಚಿಕೆ ಆಗ್ಬೇಕು ನಿಮಗೆ. ನಾವೇನಾದ್ರೂ ಹೇಳಿದ್ರಾ ನಿಮ್ಮನ್ನ ನೋಡ್ಕೊಳ್ಳಲ್ಲ ಅಂತ? ಹಾ, ನಿಮ್ಮ ಮನೆ ಕೆಲಸದವ್ರು ನಮಗೆ ಫೋನ್ ಮಾಡಿ ಹೇಳ್ದಿರಿದ್ರೆ ಇವತ್ತು ಈ ಹುಡುಗಿ ಜೀವನ ಹಾಳಾಗ್ತಾ ಇತ್ತು.
ಅಯ್ಯೋ, ಆ ಹುಡುಗಿ ಏನೋ ಬೊಗಳ್ತಾಳೆ, ನೀವು ತಾಳಿ ಕಟ್ರಿ. ಆ ಹುಡುಗಿ ಏನಾದರೂ ಬೊಗಳ್ಕೊಂಡು ಹೋಗ್ಲಿ, ನಮ್ಗೇನಾಗಬೇಕು?
ಹಾ, ಕಟ್ಟಿ ಕಟ್ಟಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಆವಾಗ ಗೊತ್ತಾಗುತ್ತೆ ನಿಮಗೆ.
ಏಯ್, ನೀನು ಬಾಯಿ ಮುಚ್ಕೊಂಡು ಇಲ್ಲಿಂದ ಓದ್ತೀಯೋ ಅಥವಾ ಏನಾರ ಬೇಕಾ ನಿನಗೆ?
ಏಯ್ ಸ್ಟುಪಿಡ್, ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ಳೋ. ಏನೋ ನಿಂದು? ನಿನಗೂ ಗೊತ್ತಾಗಲ್ವಾ ಇಷ್ಟು ಏಜ್ ಆಗಿರೋ ತಾತನಿಗೆ ಮದುವೆ ಆಗ್ಬೇಕು ಆಗ್ಬಾರ್ದು ಅಂತ? ಹಾ, ನಿಮ್ಮ ತಂದೆ ಹೇಳ್ತಾರೆ ಅಂತ ಅದಕ್ಕೆ ಒಪ್ಕೊಂಡ್ಬಿಡ್ತೀಯ ನೀನು?
ಇಲ್ಲ ಇಲ್ಲ, ನನಗಿಷ್ಟ ಇಲ್ಲ. ಇವರೇ ಬಲವಂತದಿಂದ ನನ್ನನ್ನು ಕರ್ಕೊಂಬಂದಿರೋದು. ನಾನು ಇವಾಗ ಹೊರಟೋಗ್ಬೇಕು ಅಂತ ಹೋದೆ, ಅಷ್ಟರಲ್ಲಿ ನೀವು ಬಂದ್ರಲ್ಲ, ಏನಾದರೂ ಸಹಾಯ ಮಾಡ್ತೀರೇನೋ ಅಂತ ಇಲ್ಲಿಗೆ ಬಂದೆ ನಾನು.
ನಿಮ್ಮ ಮನೆ ಎಲ್ಲಿರೋದು? ನಾನೇ ಬಿಟ್ಟು ಹೋಗ್ತೀನಿ ಬಾ. ನಮ್ಮ ತಾತನ್ಗೂ ನಿಮ್ಮ ತಂದೆಗೆ ಪೊಲೀಸ್ ಸ್ಟೇಷನ್ನೇ ಗತಿ. ಬಾ, ಪೊಲೀಸ್ನವರೇ ಇವ್ರಿಗೆ ಬುದ್ಧಿ ಕಲಿಸ್ತಾರೆ, ಬಾ ಹೋಗೋಣ.
ನೀನ್ಯಾಕಪ್ಪ ತಾಳಿ ಕಟ್ತೀರಾ ಹಂಗೆ ನಿಂತ್ಕೊಂಡಿದ್ಯಾ? ಏ ರೇಖಾ, ಬೈಲಿ. ಅದಕ್ಕೆ ನಾನು ಅಷ್ಟು ದೂರದಿಂದ ಇಲ್ಲಿ ಕರ್ಕೊಂಬಂದಿರೋದು. ಹಾಂ, ಕಾರ್ಕಿನ ಬಾಡಿಗೆ ಕೊಟ್ಟಿಲ್ಲ ನೀನು ಕರ್ಕೊಂಬಂದಿದ್ದು ಕಾರ್ಕ. ಇವಾಗ ಅದೆಲ್ಲ ಯಾರು ಕೊಡ್ತಾರೆ? ಇವ್ ನೋಡಿದ್ರೆ ದೊಡ್ಡದಾಗ ಆಸ್ತಿ ಸಿಗ್ತದೆ, ಅದು ಸಿಗ್ತದೆ, ಇದು ಸಿಗ್ತದೆ ಅಂತ ಹೇಳ್ದ. ಇವಾಗ ನೋಡಿದ್ರೆ ಈ ಹುಡುಗಿ ಹೇಳೇ ಇಲ್ಲ ಅಂತವಳೆ. ಇದೇನಿದು ಅಲ್ಲೇ ರವ್ಗ್ಯಾ? ತೆಗೆದು ಈ ಕಡೆಯಿಂದ ಬಿಟ್ಟಿದ್ದೀನಂದ್ರೆ ಏನಾಯ್ತು? ನಾಟ್ಕೊಳ್ತಾ ಇದೆಯಾ? ಹಾಂ.
ಅಯ್ಯ, ನಂಗೇನು ಗೊತ್ತಿತ್ತು ನಾಗಣ್ಣ ಇವ್ರು ಹಿಂಗೆ ಮಧ್ಯದಾಗ ಬರ್ತಾರೆ ಅಂತ? ಹಾಂ, ಅದು ಯಾರು ಹೇಳಿದ್ರೋ ಏನೋ ಇವ್ರಕ. ನೋಡಿ ಎಷ್ಟು ಬಿರಿನ್ ಬಂದ್ಬಿಟ್ಟವ್ರೆ.
ಯಾರೋ ಯಾಕೆ ಹೇಳ್ತಾರೆ, ಮನೆಯಲ್ಲಿ ಕೆಲಸ ಮಾಡೋರೇ ಹೇಳಿದ್ದು. ಇವತ್ತು ಮದುವೆ ಅಂತ ಹೇಳ್ಬಿಟ್ಟು ಬಂದ್ರಂತ ನಾಚಿಕೆ ಆಗ್ಬೇಕು ನಿಮ್ಮಿಬ್ಬರಿಗೂ. ನಿಮ್ಮ ಮೂರು ಜನ ಮೇಲೂ ಕಂಪ್ಲೇಂಟ್ ಕೊಡಬೇಕು.
ನೋಡಮ್ಮ, ನಾವೇನೋ ಬದುಕಬೇಕು ಅಂತ ಒಂದು ದಾರಿ ಹುಡ್ಕೊಂಡಿದ್ದೀರಿ. ನೀನು ಸುಮ್ಮನೆ ಇಲ್ಲಿಂದ ಓದೋ ಸರಿ, ಇಲ್ಲ ಅಂತಂದ್ರೆ ನನ್ನ ಕೈ ಗೇಟಿಗೆ ತಿಂತೀಯಾ?
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೋ, ಜಾಸ್ತಿ ಮಾತಾಡಬೇಡ ನೀನು.
ರೇಖಾ ಸರ್, ನನಗೆ ತಂದೆ ತಾಯಿ ಆಸರೇನೂ ಇಲ್ಲ ಸರ್. ನೋಡಿ ಎಂಥ ಜನ ಇರಬೇಕು. ಎತ್ತು ತಂದೆನೇ ನಾನು ಭಾಳ ಹಾಳು ಮಾಡಕ್ಕೆ ನಿಂತಿದ್ದಾನೆ.
ಇಂಥ ತಂದೆ ನನ್ನ ಶತ್ರುಗಳಿಗೂ ಬೇಡ ಸರ್. ಅಳ್ಬೇಡ, ಸುಮ್ಮನೆ ಇರು ರೇಖಾ. ಯಾಕೆ ಹೇಳ್ತಾ ಇದೆಯಾ? ಅಳ್ಬಾರ್ದು, ಸುಮ್ಮನೆ. ಇವಾಗ ನಾವೆಲ್ಲ ಬಂದಿದ್ದೀರಲ್ಲ, ಹಾಂ, ಮನೆಗೆ ಕರ್ಕೊಂಡು ಹೋಗ್ತೀನಿ. ಸುಮ್ಮನೆ ಅಳ್ಬಾರ್ದು. ನೀನು ನನ್ನ ಎದುರುಗಡೆ ಹತ್ರ ನಂಗೂ ಅಳು ಬರ್ತೈತೆ ಅಷ್ಟೇ, ಅಳ್ಬೇಡ. ಲೈ, ನೀನು ಯಾವನ? ನನ್ನ ಮಗಳ ಹತ್ರ ನಿಂಗೆ ಯಾಕೋ ಅಳು ಬರೋದು? ಹಾಂ, ನೀನು ಯಾವನಂತ?
ಲೈ, ಅವನಾರಾದ್ರೆ ಏನಂತೆ? ನೀನು ಮಾಡ್ತಾ ಇರೋ ಕೆಲಸ ಏನೋ? ಈ ಕಡೆ ನೋಡು, ಅಲ್ಲೇ ನೋಡ್ತಾ ಇದೀಯಾ?
ಓಹೋ ಓಹೋ, ಇವನೊಬ್ಬನ್ ಬಂದ್ಬಿಡ್ತಾನೆ ಮಾತಕ್ಕೆ ಮುಂಚೆ, ಏನೋ ಇವನ್ ದೊಡ್ಡ ಹೀರೋ ಹಂಗೆ. ಏಯ್ ನಡಿಯಲ್ಲ, ಈಗ ನಡಿಯ. ನನ್ನ ಮಗಳ ಮದುವೆ ಮಾಡ್ತಾ ಇದ್ದೀನಿ ನಾನು, ನೀನು ಯಾಕೋ ಬಂದಿರೋದು ಇಲ್ಲಿಗೆ?
ನಾನಾ ನಿನ್ನ ಯಮಲೋಕಕ್ಕೆ ಕಳ್ಸಕ್ಕೆ ಬಂದಿದ್ದೀನಿ. ಇವಾಗ ಕಳಿಸ್ತೀನಿ ನೋಡಿ ನಿನ್ನನ್ನು.
ನಿಮ್ಮ ತಾತನ ಕೈಲೂ ಸಾಧ್ಯ ಇಲ್ಲ, ನಡಿಯಲೇ ಈ ನಡಿಯ ಇಲ್ಲಿಂದ. ನಿನ್ನ ರೋಪುಗಳಿಗೆ ಇಲ್ಲಿ ಯಾರು ಬಗ್ಗೋರಿಲ್ಲ.
ನೀನೆಲ್ಲೋ ರೋಪ್ ಹಾಕೋದು, ನಾನಲ್ಲ.
ಲೇ, ಮೊನ್ನೆನೇ ಹೇಳ್ತೀನಿ ನನ್ನ ಸುದ್ದಿಗೆ ಬರಬೇಡ ಅಂತ. ಏನೋ ನಿಂದು? ಹಾಂ, ಏನೋ ನಿಂದು ಗಾಂಚಲಿ? ಏಯ್, ಏನೋ ನಿಂದು? ನಿನ್ನ ಮಗಳನ್ನ ಮದುವೆ ಆಗೋ ಗಂಡು ನಾನು ಇಲ್ಲಿದ್ದೀನಿ, ಅರ್ಥ ಆಯ್ತಾ? ನನ್ನ ಮಗಳ ಮದುವೆ ಆಗೋ ನೀನು ಅವನೋ? ನೀನು ಯಾವನೋ? ಏಯ್ ಬಿಡ್ರು, ಆ ಕಡೆಯಿಂದ ಅವನು ಈ ಕಡೆಯಿಂದ ನೀವು ಹೊಡಿತಾ ಇದ್ದೀರಾ. ನನ್ನ ಬುದ್ಧಿ ನಿಮ್ಗಿನ್ನ ಗೊತ್ತಿಲ್ಲ ಅಷ್ಟೇ ಇನ್ನ.
ಏನು ಮಾಡ್ತೀಯಾ? ಏನು ಮಾಡ್ತೀಯ ಅಂತ ಮಾತಾಡಿವಾಗ ಮಾತಾಡಬೇಕು.
ಏಯ್ ಬಿಡೋ ಬಿಡು. ಏಯ್, ನನ್ನ ಕಾಲಕ್ಕೋ ತುಳಿತೈತ್ಯಾ? ನನ್ನ ಕಾಲು ಬಿಡು.
ನಿನ್ನ ಕಾಲು ತುಳಿಯೋದಲ್ಲ, ನಿನಗೆ ಓಡಾಡೋಕ್ಕೆ ಆಗ್ಬಾರ್ದು, ಹಂಗೆ ಮಾಡ್ತೀನಿ ನೋಡಿ ನಿನ್ನನ್ನು. ಹಾಂ, ನಮ್ಮ ಹತ್ರನೇ ಆಟಾಡ್ತೀಯಾ? ನಾವು ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ, ನಮ್ಮ ಹತ್ರನೇ ನಮ್ಮ ಬಾಲ ಬಿಚ್ತೀನೋ? ಇವಾಗ ಮಾತಾಡು, ಮಾತಾಡೋ ಇವಾಗ.
ವಿಜಯ್ ಬಿಡು, ಇವನನ್ನ ಟೇಷನಾಗ ವಿಚಾರಿಸ್ಕೊಂತೀನಿ ಬಿಡು.
ಸರ್, ಇವ್ರು ಮೂವರನ್ನು ಕರ್ಕೊಂಡೋಗಿ ಸರ್.
ಸರ್ ತಪ್ಪಾಯ್ತು ಸರ್, ಇನ್ನೊಂದ್ಸತಿ ಇಂಥ ತಪ್ಪೆಲ್ಲ ಮಾಡಲ್ಲ ಸರ್. ನೀವು ಒಂದ್ಸತಿ ಬಿಟ್ಬಿಡ್ರಿ ಸರ್. 1 kg ಕಡಲೆ ಬೀಜ ತರಿಸ್ತೀನಿ, ನಾನು ನೀನು ತಿನ್ಕೊಂಡು ಕೂತ್ಕೊಂಡು ಮಾತಾಡೋಣ ನಡಿ. ಮುಂದೆ ಏನು ಮಾಡ್ತೀಯಾ ಏನು ಮಾಡಲ್ಲ ಅದೆಲ್ಲ ಹೇಳಿ ಅಂತ ನಡಿ, ನಡಿಯೋ ನಡಿ ಟೇಷನ್ಗೆ. ನಿಮ್ದೇನ್ರಿ ಕತೆ? ಹಾಂ, ನಿಮ್ದೇನು ಕತೆ? ನಾಚಿಕೆ ಆಗ್ಬೇಕು ನಿಮ್ಗೆಲ್ಲನೂ. ಥೂ, ನಿಮ್ಮದು ಒಂದು ಜನ್ಮಗ್ಲ. ಸರ್ ನೀವು ಒಂದ್ಸರಿ ಕ್ಷಮಿಸ್ಬಿಡಿ ಸರ್, ಏನೋ ಹಿಂಗೆ ಆಗೋಯ್ತು. ಆಗೋಯ್ತಲ್ಲ, ಹಿಂಗೆ ಆಗೋಯ್ತು. ನಡಿ ಸ್ಟೇಷನಾಗ ಮಾತಾಡೋಣ ನಡಿ. ಅವನು ನೀನು ಅಲ್ಲಿಂದ ನಿಂತವನಲ್ಲ ಅವನು, ನಾವು ನಾಲ್ಕು ಜನ ಕೂತ್ಕೊಂಡು ಮಾತಾಡೋಣ ಅಂತ ನಡೀರಿ. ನಿನಗೆ ಬೇರೆ ಸ್ಪೆಷಲಾಗಿ ಹೇಳ್ಬೇಕೇನೋ? ಹೋಗಿ ಜೀಪಲ್ಲಿ ಕೂತ್ಕೊಂತೀಯಾ? ಸರಿನಪ್ಪ ವಿಜಯ್, ನಾನು ಬರ್ತೀನಿ.
ಹಾಂ ಸರಿ ಸರ್, ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್.
ಪರವಾಗಿಲ್ಲ ಪರವಾಗಿಲ್ಲ.
ನೀವು ಕಾಲ್ ಮಾಡಿ ನನಗೆ ತುಂಬ ಹೆಲ್ಪ್ ಮಾಡಿದ್ದೀರಾ, ನಿಮಗೆ ತುಂಬ thanks.
ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ. ನಮಗೆ ಕೆಲಸ ಆಗಬೇಕಾಗಿದ್ದಿದ್ದು, ಸುಮ್ಮನೆ ನಿಮ್ಮ ಸಹಾಯ ಕೇಳಿದ್ವಿ ಅಷ್ಟೇ.
ಸರಿ, ನಾನು ನೋಡ್ತೀನಿ.
ಹಾಂ ಸರಿ ಸರಿ.
ಯಾಕೆ ರೇಖಾ, ಏನಾಯಿತು? ಅದು ನೀವು ಮದುವೆ ಅಂದ್ರಲ್ಲ ಅದಕ್ಕೆ.
ಹೌದು ರೇಖಾ, ವಿನಯ್ ಅವರು ನಿನ್ನ ಮದುವೆ ಆಗ್ತಾರಂತೆ.
ನಿಜ ಹೇಳ್ತಾ ಇದ್ದೀರಾ ಬಾಬಾ? ನಿಜನೇ ಹೇಳ್ತಾ ಇರೋದು, ನಾನೇ ಹೇಳ್ತಾ ಇದ್ದೀನಲ್ಲ, ನಿಜನೇ ಹೇಳ್ತಾ ಇದ್ದೀನಿ.
ಹುಚ್ಚುಡುಗಿ, ನಾನಿರೋವರೆಗೂ ನಿನ್ಗೇನೂ ಆಗಲ್ಲ, ಆಯ್ತಾ? ನಾನು ನಿನ್ನ ನೋಡ್ಕೊಂತೀನಿ, ಹಾಂ, ಭಯ ಪಡಬೇಡ.
ಇನ್ನೇನಪ್ಪ, ಯಾವಾಗ ಇಟ್ಕೊಳ್ಳೋಣ ಮದುವೆ?
ಅಣ್ಣ, ಇವಾಗೆ ಅಂದರೆ ಇವಾಗೆ, ಇಲ್ಲೇ ತಾಳಿ ಕಟ್ಟು ಅಂದರೆ ಕಟ್ಬಿಡ್ತೀನಿ.
ಓ, ಇಲ್ಲೇ ತಾಳಿ ಕಟ್ಟಿದ್ರೆ ಸುಮ್ಮನೆ ಬಿಡ್ತಾರಾ ನಮ್ಮತ್ತೆ, ನಮ್ಮ ಮಾವ, ತಾತ, ನಮ್ಮಮ್ಮ, ನಮ್ಮಪ್ಪ ಎಲ್ಲನೂ? ಹಾಂ, ಈ ಸದ್ಯಕ್ಕೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳೋಣ, ಆಮೇಲೆ ಮದುವೆ ಇಟ್ಕೊಳ್ಳೋಣ.
ಹ್ಞೂ ಸರಿ ಅಣ್ಣ, ಆಯಿತು.